ಈ ಕಷ್ಟದ ಸನ್ನಿವೇಶದಲ್ಲಿ, ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಹೆಚ್ಚು ಶಕ್ತಿ ಸಿಗಲಿ ಮತ್ತು ವಿಶೇಷವಾಗಿ ಅವರ ಇಡೀ ಕುಟುಂಬ ಏನೋ ಭಾಳ ದೊಡ್ಡ ಕುಟುಂಬ ಅದು. ಅವ್ರು ಯಾವಾಗಲೂ ಕೂಡ ಜನರ ಮಧ್ಯದಲ್ಲಿ ಹೆಸರು ರಾಜ ವೆಂಕಟಪ್ಪ ನಾಯಕ್ ಆದರೂ ಕೂಡ ಒಂದು ರಾಜರ ಮನೆತನದಿಂದ ಬಂದರೂ ಕೂಡ ಶ್ರೀಸಾಮಾನ್ಯ ಜನರ ಜೊತೆ ಬೆರೆತ್ಕೊಂಡಿರುವಂಥ ಕುಟುಂಬ ಇದು. ಅವರು ಯಾವಾಗಲೂ ಕೂಡ ಜನರ ಒಳ್ಳೆಯದಕ್ಕಾಗಿ, ಸುರ್ಪುರ್ ಜನರ, Yadgir ಜನರ ಏಳಿಗೆಗಾಗಿ, ಸಮಾಜದ ಏಳಿಗೆಗಾಗಿ ಯಾವಾಗಲೂ ಕೂಡ ಪರಿಶ್ರಮ ಮಾಡಿದಂಥ ಕುಟುಂಬ ಇವರು. ಸೊ ಹೆಸರು ರಾಜ ವೆಂಕಟಪ್ಪ ನಾಯಕ್ ಇದ್ದರೂ ಕೂಡ ಸಾಮಾನ್ಯ ಪ್ರಜೆ ಥರ ದುಡ್ದು ನಮ್ಮ ಭಾಗದ ಜನರಿಗೆ ಅವರ ಕೊಡುಗೆ ಅಪಾರವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಹೆಚ್ಚಿನ ಶಕ್ತಿ ಸಿಗಲಿ ಮತ್ತು ಜನರ ಆಶೀರ್ವಾದ ಮುಂದೆ ಕೂಡ ಅವರ ಕುಟುಂಬದ ಮೇಲೆ ಇರಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಸರ್,
ಸರ್, ಈಗ ಮೃತದೇಹ ಇಲ್ಲಿಂದ ಎಷ್ಟೊತ್ತಿಗೆ, ಯಾವಾಗ ಶಿಫ್ಟ್, ಎಲ್ಲಿ ವ್ಯವಸ್ಥೆ ಏನಾದ್ರು?
ಧನ್ಯವಾದ. ಈಗ ಅವರ ಮೃತದೇಹವನ್ನು ಅದು ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಫಾರ್ಮ್ಯಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ಇವತ್ತು ರಾತ್ರಿ ಅವರು ಆ್ಯಂಬುಲೆನ್ಸ್ನಲ್ಲಿ ಸುರ್ಪುರಿಗೆ ಹೋಗ್ತಾರೆ. ನಾಳೆ ಮಧ್ಯಾಹ್ನ ಮೇಲೆ ಬಹುಶಃ 3:30-4 ಗಂಟೆ ಹಾಗೆ ಅವರ ಅಂತಿಮ ಕ್ರಿಯೆಗಳು ನಡೆಯುತ್ತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಸೋದರರಾದಂಥ Kharge ಸಾಹೇಬರು ಅವರೆಲ್ಲ ಕೂಡ ಅದಕ್ಕೆ ಪಾಲ್ಗೊಳ್ತಾರೆ. ಸೊ ಇದು ನಾನು ಹೇಳ್ದಂಗೆ ಬಹುಶಃ Kharge ಸಾಹೇಬ್ರಿಗೆ ಕೂಡ ಒಂದು ದೊಡ್ಡ ಏನು ಇದು ಪರ್ಸ್ನಲ್ ಲಾಸ್ ಅವರಿಗೆ, ನಮ್ಮ ಕುಟುಂಬಕ್ಕೆ ಮತ್ತು ವಿಶೇಷವಾಗಿ Kharge.
ಸರ್, ಬಹಳ ದಿನಗಳಿಂದ ಆರೋಗ್ಯ ಸಮಸ್ಯೆ ಇತ್ತ, ಏನಾಗಿದೆ?
ಕಳೆದ ಒಂದು 15 ದಿನದಿಂದ ಸ್ವಲ್ಪ ಸ್ಟೋನ್ಸ್ ಇದೆ ಅಂದ್ಬಿಟ್ಟು ಅಡ್ಮಿಟ್ ಆಗಿದ್ರು. ಸ್ವಲ್ಪ ಕಾಂಪ್ಲಿಕೇಶನಿಂದ ಆರೋಗ್ಯ ಹದಗೆಟ್ಟಿ ಇವತ್ತು ನಿಧನರಾಗಿದ್ದಾರೆ. ಮತ್ತು ಮೊನ್ನೆ DK Shivakumar ಅವರು ಬಂದಾಗ ಕೂಡ ಅವರು ಆಲ್ಮೋಸ್ಟ್ ಎಲ್ಲ ಗುಣಮುಖರಾಗಿದ್ದಾರೆ ಅಂತಲೇ ಅವರು ಹೇಳಿ, ರಾಜ್ಯಸಭಾ ಚುನಾವಣೆ ಹೇಗೆ ನಡೀತಾ ಇದೆ ಅಂತ ಕೇಳಿದ್ರು, ಸೈನ್ ಮಾಡಿದ್ರು, ಅವರ ಹೆಬ್ಬೆಟ್ಟ ಗುರುತನ್ನು ಕೊಟ್ಟು ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತ ಕೇಳಿ Kharge ಸಾಹೇಬ್ರ ಬಗ್ಗೆ ವಿಚಾರಣೆ ಮಾಡಿ ಅವ್ರ ಹತ್ರ ಕಳಿಸ್ಕೊಟ್ರು. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರ ಆರೋಗ್ಯ ವಿಚಾರಣೆ ಮಾಡ್ಲಿಕ್ಕೆ ಬಂದಾಗ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗಿ ಕಾನ್ಷಿಯಸ್ ತಪ್ಪಿತು ಅಂತ ಇಲ್ಲಿ ಹೇಳ್ತಾ ಇದ್ರು. ಸೊ ಅದಾದಮೇಲಿಂದ ಸ್ವಲ್ಪ ಇವತ್ತೇನೋ ಕಾರ್ಡಿಯಾಕ್ ಅರೆಸ್ಟ್ ಆದಂಗೆ ಆಗಿ ಇವತ್ತು ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಸೊ ಇದು ಒಟ್ಟಾರೆ ನಮ್ಮ ರಾಜ್ಯಕ್ಕೂ ಕೂಡ ಒಂದು ದೊಡ್ಡ ನಷ್ಟ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. Thank you.
Sir, ಈಗ ನಾಳೆಗೆ
ಅಲ್ಲಿ ಆಗಲೇ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ನಾನಾಗಿರ್ಬೋದು, DC ಅವರಿಗೆ ಮತ್ತು SP ಅವರಿಗೆ ಮಾತನಾಡಿ ಏನು ಸ್ಟೇಟ್ ಆನರ್ಸನ್ನು ಕೊಡಬೇಕು ಅದನ್ನು ನಾವು ನೀಡ್ತೀವಿ. ಅದ್ರ ಜೊತೆ ಜೊತೆಯಾಗಿ ಸಾರ್ವಜನಿಕರಿಗೆ ಕೂಡ ಅವರು ಸಾಕಷ್ಟು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಒಂದು ಅಂತಿಮ ದರ್ಶನಕ್ಕೆ ಅನಾನುಕೂಲ ಆಗಲಾರ್ದಂಗೆ ವ್ಯವಸ್ಥೆಗಳನ್ನು ಮಾಡಲಿಕ್ಕಾಗಲೇ ಸೂಚಿಸಿದ್ದೇವೆ. ಅವರು ಕೂಡ ಇವತ್ತು ಸ್ಪಾಟಿಗೆ ಹೋಗಿ ಒಂದು ಅಲ್ಲಿ ಅವರ ಕುಟುಂಬದ ಅವ್ರ ಜೊತೆ ಮಾತನಾಡಿ ಏನೇನು ವ್ಯವಸ್ಥೆ ಆಗಬೇಕು, ಹೇಗೆ ಮಾಡಬೇಕು ಅಂತೆಲ್ಲ ಮಾಡಿ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಎಲ್ಲನೂ ಸಜ್ಜುಗೊಳಿಸ್ತೇವೆ ನಾವು ಸರ್ಕಾರ ವತಿಯಿಂದ.
ಅಧ್ಯಕ್ಷರು ಬರ್ತಾರಾ ಸರ್? ಅಧ್ಯಕ್ಷರು ಬರ್ತಾರೆ.
ಅಧ್ಯಕ್ಷರು ಗೊತ್ತಿಲ್ಲ ಇನ್ನು, ನಾನು ಅವ್ರ ಹತ್ರ ಸಂಪರ್ಕ ಮಾಡಿಲ್ಲ ಅದು, ಬಟ್ ತಿಳಿಸಿದ್ದೀವಿ.